ಕಾನೂನಿನ ಒಂದು ಅಲ್ಲಿ ಭಾಷಣಗಳು ಮಾತ್ರ ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ಗಳಿದೆ ಹೆಚ್ಚಾಗಿ ನೈಂಟಿ ಪರ್ಸೆಂಟ್ ಪ್ರೋಪ್ ಆಗೋದೇ ಅಲ್ಲಿ ಅಲ್ಲಿ ಬರುವಂತಹ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಕಂಟ್ರೋಲ್ ಮಾಡಿದೆ ಅಲ್ಲಿ ಹೇಳ್ ಸ್ಪೀಡ್ ಒಂದ್ ಕಡೆ ಓಪನ್ ಆಗಿದೆ ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತ ಪೋಸ್ಟ್ಗಳು ಇಲ್ಲ ಸೋಶಿಯಲ್ ಮೀಡಿಯಾ ನೋಡಿ ಸೋಶ ನೋಡಪ್ಪ ಇದು ಪ್ರೆಸ್ ಕಾನ್ಫರೆನ್ಸ್ ದಯವಿಟ್ಟು ನೀವ್ ನೀವು ಸುಮ್ಮನೆ ಇರಪ್ಪ ಇಲ್ಲಿ ನೀವು ಸುಮ್ಮನೆ ಇರಪ್ಪ ಇಲ್ಲಿ ಸುಮ್ಮನೆ ಇರಪ್ಪ ನೀವು ಕಳಿಸ್ರಿ ಆಚೆ ಅವ್ರ ಹೊರ್ಗಾಕ್ರಿ ನೋಡಿ ಸೋಷಿಯಲ್ ಮೀಡಿಯಾ ಸಮಸ್ಯೆ ಇಡೀ ದೇಶದಲ್ಲಿದೆ ನಮ್ಮ ಒಂದು ಜಿಲ್ಲೆಗಲ್ಲ ಅಥವಾ ಒಂದು ರಾಜ್ಯಕ್ಕೇನಲ್ಲ ಅದರಿಂದ ಮತ್ತು ಕಾನೂನು ಅಡಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಈ ಹೇಟ್ ಸ್ಪೀಚಸ್ ಮಾಡಿದಾಗ ಅಥವಾ ಇನ್ನೊಂದು ಭಾಷಣಗಳು ಮಾಡಿದಾಗ ತಪ್ಪಾಗಿದೆ ಅವರಿಗೆ ನ್ಯಾಯ ಕೊಡಿ ಅಷ್ಟೇ ಕಾನೂನಿನ ಕಾನೂನಿನ ಒಂದು ಅಲ್ಲಿ ಭಾಷಣಗಳು ಮಾತ್ರ ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ಗಳಿದ್ದಾವೆ ಹೆಚ್ಚಾಗಿ ನೈಂಟಿ ಪರ್ಸೆಂಟ್ ಪ್ರೋಕ್ ಆಗೋದೇ ಅಲ್ಲಿ ಅಲ್ಲಿ ಬರುವಂತಹ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಕಂಟ್ರೋಲ್ ಮಾಡಿದೆ ಅಲ್ಲಿ ಹೇಟ್ ಸ್ಪೀಚ್ ಬಿಡಿ ಒಂದು ಕಡೆ ಬಾರ್ ಓಪನ್ ಆಗಿ ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಪೋಸ್ಟ್ಗಳು ಅದು ತುಂಬ ಡೇಂಜರಸ್ ಅಂತ ಇಲ್ಲ ಸೋಷಿಯಲ್ ಮೀಡಿಯಾ ನೋಡಿ ಸೋಷಿಯಲ್ ನೋಡಪ್ಪ ಇದು ಪ್ರೆಸ್ ಕಾನ್ಫರೆನ್ಸ್ ದಯವಿಟ್ಟು ನೀವು ಅದು ಮಾತಾಡಬೇಡಿ ಒಂದು ನಿಮಿಷ ಸುಮ್ಮನೆ ಇರಿ ನೀವು ಸುಮ್ಮನೆ ಇರಪ್ಪ ಇಲ್ಲಿ ನೀವು ಸುಮ್ಮನೆ ಇರಪ್ಪ ಇಲ್ಲಿ ಸುಮ್ಮನೆ ಇರಪ್ಪ ನೀವು ಏ ಇವನ್ನ ಕಳಿಸ್ರಿ ಆಚೆ ಇವ್ರನ್ನ ಹೊರ್ಗಾಕ್ರಿ ಅವ್ರನ್ನ ನೋಡಿ ಸೋಷಿಯಲ್ ಮೀಡಿಯಾ ಸಮಸ್ಯೆ ಇಡೀ ದೇಶದಲ್ಲಿದೆ ನಮ್ಮ ಒಂದು ಜಿಲ್ಲೆಗಲ್ಲ ಅಥವಾ ಒಂದು ರಾಜ್ಯಕ್ಕೇನಲ್ಲ ಆದ್ರಿಂದ ಮತ್ತು ಕಾನೂನು ಅಡಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಈ ಹೇಟ್ ಸ್ಪೀಚಸ್ ಮಾಡಿದಾಗ ಅಥವಾ ಇನ್ನೊಂದು ಭಾಷಣಗಳು ಮಾಡಿದಾಗ യപ്പത് അവർക്ക് ന്യായ കൊടി അത് ബാബാ ഇത അത് അവിടെ പോയിട്ട്